ಫ್ರೆಂಡ್ಸ್, ಸುಮಾರು ದಿನದಿಂದ ಲಾಗ್ ಮಾಡಿದ್ದಿಲ್ಲ. ಇವತ್ತೊಂದು ಹೊಸ ಕಂಟೆಂಟ್ ಮುಖಾಂತರ ಲಾಗ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂತ ತೋರಿಸ್ತೀನಿ, ಮತ್ತು ಯಾರ್ಯಾರು ಹೋಗ್ತಾಯಿದ್ದೀವಿ ಏನೇನು ಅಂತ ಎಲ್ಲ ಮುಂದೆ ತೋರಿಸ್ತೀವಿ. ಬನ್ನಿ ಹೋಗೋಣ, ಸ್ಟಾರ್ಟ್ ಮಾಡೋಣ ಲಾಗ್ನ. ಫ್ರೆಂಡ್ಸ್, ನನ್ನ ಮಕ್ಕಳು ಬೆಳಗ್ಗೆ ಓಯ್ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗೋಣ ಅಂತ ಹೇಳಿದ್ದು. ಅಲ್ಲಿ ನೋಡ್ರಿ, ಅಲ್ಲಿ ಕಾಣಿಸೋರು ಕಾಣಿಸ್ತಾ ಇರೋ ಥರ ಯಾವ ಥರ ಹೋಯ್ತಾ ನನ್ನ ಗಾಡೀಲಿ ಅಂತ. ಹಾಂ, ಇಂಥ ನನ್ನ ಮಕ್ಕಳು ಕಟ್ಕೊಂಡು ನಾವು ಏನು ಮಾಡೋದು ಫ್ರೆಂಡ್ಸ್? ಹಾಂ ನೋಡಿ ಫ್ರೆಂಡ್ಸ್,
ನೀನು
ಲೋ ಎಷ್ಟೊತ್ತ ನಿಮ್ಮ ಕಾಯೋದು ಲೋ?
ಅವ್ರ ಟೀ ತೆಗಿರ್ತೀನಿ ಅಂತ ನೀನು ಅವ್ರ ಟೀ ತೆಗಿರ್ತೀನಿ ಅಂತಾನೆ.
ಹಾಂ, ನನ್ಗಂತೂ ಬೆಳಗಿಂದ ಇವ್ರನ್ನ ಕಾದಿ ಕಾದಿ ಜೀವನನೇ.
ಖಾಲಿ ಖಾಲಿ.
ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಮಾಡಿದವ್ರು ಇವ್ರನ್ನ ಕಾಯಕ್ಕೆ. ಫೈನಲಿ ಈಗ ಟೈಮ್ ಎಷ್ಟಾಗಿದೆ ಅಂತ ನೋಡಿ, ಹಂಗೆ ಹನ್ನೆರಡು ಹತ್ತಾಗಿದೆ. ಇವಾಗ ಹೊರಡ್ತಾ ಇದೀವಿ ಫ್ರೆಂಡ್ಸ್. ಇವ್ ಇಂಥರ್ನ ಟೈಮ್ ಸೆನ್ಸ್ ಇಲ್ಲ ಇದ್ ಮಾಡ್ಕೊಂಬಿಟ್ಟು.
ಅದ್ಯಾಕೆ ನಾಲ್ಕು ಗಂಟೆಗೆ ಕಾಯ್ತಾ ಇದೆ ಅಂದ್ಬಿಡು.
ಹಾ,
ಬೆಳಗಿನ ಜಾವ ನಾಲ್ಕು ಗಂಟೆಗೆ ಕಾಯ್ತಾ ಇದೆ ಅಂದ್ಬಿಡು.
ಎಷ್ಟಾಗ್ಬಿಟ್ಟಿರೋ ಅವಾಗಿಂದ ಕಾಯ್ತಿದ್ದು. ಬಟ್ ಏನ್ ಮಾಡೋದು, ಇವ್ರು ಮೂರ್ ಜನ ಆಯ್ತು. ಇಲ್ಲಿ ಇನ್ನೊಬ್ರು ಕಲಾಕಾರ ಇದಾರೆ, ಅವ್ರನ್ನ ರೆಡಿ ಆಗಿದಾರ ಇಲ್ವೋ ನೋಡೋಣ ಬನ್ನಿ,
ಅವ್ರು ಬೇರೆ ಒನ್ ಅವರ್ ಮುಂಚೆ ರೆಡಿ ಆಗಿದೆ ಅಂತ ಹೇಳ್ತಾ ಇದಾರೆ.
ನೋಡೋಣ ಬನ್ನಿ ಫ್ರೆಂಡ್ಸ್, ರೆಡಿ ಆಗಿದಾರೋ ಏನೋ.
ನಿಮಗೆ ಯಾರು ನಿಮಗೆ
ಅವ್ರನ್ನ ಪಿ ಜಿ ಒಳಗೆಲ್ಲ ಹುಡುಕ್ತಾರ್ರೆ. ಹೀರೋ ನೋಡ್ರಿ ಹೆಂಗ್ ಬಂದಿದ್ದಾರೆ.
ವಿಡಿಯೋ ಮಾಡತ್ಯಪ್ಪ ಇಲ್ಲ ವಿಡಿಯೋ ಹಾಕೋಪ ಏನು
ಬಸ್ ಯಾಕಡೆ ಹೋಗಿದ್ರಿ? ಹಿಂಗ್ ಬಂದ್ಬಿಟ್ರಲ್ಲ.
ಗಾಡಿ ಪಾರ್ಕಿಂಗ್ ಮಾಡಿದ್ದು.
ಓ, ಪಾರ್ಕಿಂಗ್ ಮಾಡಕ್ ಹೋಗಿದ್ರಾ? ಈಗ ಸ್ಟಾರ್ಟ್ ಮಾಡ್ಬೋದಾ ಇವಾಗ್ಲಾರು?
ರೆಡಿ ಸ್ಟಡಿಗು
Ready steady go to photo ಅಲ್ಲ ಕಣೋ, ಗೋಟು ಅಂತ.
ಫೋಟೋನಾ ಗೋಣ ಗೋಟು ಯಾವ್ದೋ ಡ್ಯಾಮ್ ಇದೆ ಗೊತ್ತಿಲ್ಲ ನೀವು.
ವಿಡಿಯೋ ಹಾಕ್ತಾನೆ ಬೋಟು ಗೀಟು ಬೇಡ.
ಸ್ಕ್ಯಾನರ್ ಕೊಟ್ಟು ಕೊಟ್ಟು ಆಯ್ತು. ಅವರಿಬ್ರು ಸ್ನೇ ಫ್ರೆಂಡ್ಸ್, ಇದು ಎಂತದ್ದು ನಮ್ಗೆ ರೂಟೇ ಗೊತ್ತಿಲ್ಲ, ನಾವು ನಿಮ್ ಹಿಂದೆ ಬರ್ತೀವಿ ಹಂಗೆ ಹಿಂಗೆ ಅಂತ ಹೇಳಿದ್ರು. ಕಣ್ಣಿಗೆ ಕಾಣ್ದಂಗೆ ಎಲ್ಲೋ ಹೊಂಟೋಗ್ಬಿಟ್ಟವ್ರೆ, ಎಲ್ಲೋಗವ್ರೆ ಅಂತ ಗೊತ್ತಿಲ್ಲ. ನಾವ್ ಆಲ್ರೆಡಿ ಹೆಜ್ಜಾಲ ಹತ್ರ ಇದೀವಿ, ನೋಡೋಣ ಎಲ್ಲಿ ಸಿಗ್ತಾರೆ ಅಂತ. ಅಣ್ಣ ಸಿಕ್ಬಿಟ್ರ ಅಣ್ಣ.
ಎಲ್ಗೋಕತ್ತೀರಿ ನೀವು? ಎಲ್ಗೋಕತ್ತೀರಿ ನೀವು? ಯಾರ್ರಿ ನೀವು?
ಪೊಲೀಸ್ ಇದಾರೆ, ಹೆಲ್ಮೆಟ್ ಹಾಕೋ ಬ್ರೋ ಉದ್ದಕ್ಕೂ.
ನೀನ್ಯಾರು?
ಆ
ಎಲ್ಗೋಕತ್ತೀರಿ ನೀವು?
ಸರ್ವಿಸ್ ರೋಡಲ್ಲಿ ಏನು ಮಾಡಲ್ವಾ?
ಹಾ, ತಿಕ್ಕಾ ಬಿಡ್ತಾರೆ.
ರಾಜರಾಜೇಶ್ವರಿ ಕಾಲೇಜ್ ಹತ್ರ ಹೋಗ್ತಾ ಇದೀವಿ. ದರ್ಶನ್ ಹೋಗ್ತಾ ಇರು ಹೋಗ್ತಾ ಇರು. ಸಂಡೇ ಆಗಿರೋದ್ಕೂ ರೋಡ್ ಅಂತೂ ಫುಲ್ಲು ಖಾಲಿ ಖಾಲಿ, ಜಾಲಿ ಜಾಲಿ. ಈಗ ಫ್ರೆಂಡ್ಸ್, ಯಾರು ಏನೇನ್ ಕೇಳ್ಕೊತಾರೋ ಇಲ್ವೋ, ನಾನ್ ಮಾತ್ರ ಆ ಎಲ್ಲಾರ ಪೊಲೀಸ್ ಅವ್ರು ಹಿಡ್ಕೊಬಿಟ್ಟು ತಗ್ಲಾಕಬಿಟ್ರು ಸಾಕಲ್ಲ ಅಂತ ಕೇಳ್ತಿದ್ದೀನಿ. ನೋಡಿ, ಎಷ್ಟ್ ಹೇಳಿದ್ರು ಅವ್ರ ಪೊಲೀಸ್ನವ್ರು ಬೇಡ, ಜೀವನದ ಮೇಲೆ ಒಂದ್ ಸ್ವಲ್ಪ ಭಯನಾರ ಬಂದ್ಬಿಟ್ಟು ಸ್ವಲ್ಪನಾರ ಹೆಲ್ಮೆಟ್, ಒಬ್ರಾರ ಹೆಲ್ಮೆಟ್ ಹಾಕ್ಬೇಕು ತಾನೆ. ಅಲ್ಲೋಡ್ರಿ, ಹೆಲ್ಮೆಟ್ ಶೋಕಿಗೆ ಕೈಯಲ್ಲಿ ಇಟ್ಕೊಂಡ್ ಬರ್ತಾವ್ರೆ. ಹಾ, ಇದು ನಮ್ ದೇಶ, ಈ ತರನು ಇರ್ತಾರ ಜನ. ನೋಡಿ, ಅಲ್ಲಿ ಹೈವೇ ಎಷ್ಟ್ ಸಾಕದಾಯ್ತು, ಹೋಯ್ತೇರೆ ಹೋಯ್ತೇರು ಹೋಯ್ತೇರು ಅಂತ ಅಂತಿತ್ತು. ಬಟ್ ಇಲ್ಲಿ ಈ ರೋಡ್ ನೋಡ್ರಿ, ಈ ರೋಡ್ ನೋಡಿದ್ರೆ ಏನ್ ಅನ್ಸುತ್ತೆ ಬಿರ್ಸ? ನಿನ್ನ ಮನದಾಳದ ಮಾತು ಏನ್ ಅನಿಸ್ತಿದೆ?
ಮನದಾಳದ ಮಾತು ಗಾಡಿ ಪಂಚ ಎಲ್ಲೋ ಪಂಚರ್ ಆಗುತ್ತೆ ಅಂತ ಅನ್ಸ್ತೈತೆ.
ಹೊಸ ಟೈರ್ ಬೇರೆ ಹಾಕ್ಸಿದಿ.
ಮೊದ್ಲೇ ಒಂದ್ ಎಣ್ಣೆ ಒಂದ್ ಆಗೈತೆ, ಬೇರೆ ಮತ್ತೆ ಇನ್ನೊಂದ್ ಆಗುತ್ತೆ ಅಂತ
ಹಾ, ಮೊದ್ಲೇ ನಿನ್ಗೂ ಟೈರ್ಗೂ ಆಗ್ಬರಲ್ಲ.
ನೋಡಿ. ನಮ್ಮ ಹತ್ರ ಸರ್ಕಾರದವರು ಟ್ಯಾಕ್ಸ್ ಅನ್ನ ನುಂಗಿ ನಮ್ಮ ಹತ್ರ ಬೈಕ್ ತಗೊಂಡ್ರು ಟ್ಯಾಕ್ಸು, ಟೈರ್ ತಗೊಂಡ್ರು ಟ್ಯಾಕ್ಸು, ತಿಂದ್ರು ಟ್ಯಾಕ್ಸು, ಹೋದ್ರು ಟ್ಯಾಕ್ಸ್, ಎಲ್ಲದಕ್ಕೂ ಟ್ಯಾಕ್ಸ್ ಟ್ಯಾಕ್ಸ್ ಟ್ಯಾಕ್ಸ್.
ಹಾ,
ಆದ್ರೆ ಅಭಿವೃದ್ಧಿ ಏನು ಮಾಡಿ ಕೆಲಸ ಏನು ಮಾಡಿಲ್ಲ.
ಅವ್ರ್ ಬಿಡ್ರಿ, ಸಾವ್ಕಾರ್ ಮಂದಿ. ಮತ್ತೆ ಫೈನಲ್ ಆಗಿ ಹೇಳ್ತೀವಿ ಕೇಳಿ, ಎಲ್ಲಿ ಹೋಗ್ತಾ ಇದೀವಿ ಅಂತ. ಮಂಚನಬೆಲೆ ಡ್ಯಾಮ್ಗೆ ಹೋಗ್ತಾ ಇದೀವಿ.
ಹೇಳ್ಬಾರ್ದಾಗಿತ್ತು.
ಹೇಳ್ಬಾರ್ದಾಯ್ತಾ?
ಹಾ
ಕ್ಯೂರಿಯಾಸಿಟಿಯಿಂದ ನೋಡ ಅಂತ ಜನ ಯಾರು ಇಲ್ಲ ಬ್ರೋ. ನೋಡಿ, ದೊಡ್ಡ ಏರಿಯಾಗ್ ಬಂದಿದೀವಿ. ತಾತ, ಮನೆ ತಕ್ ಹೋಗಿದ್ದು, ಮನೆ ತಕ್ ಹೋಗಿದ್ದು. ಇದೆಲ್ಲ ಈಗ ಉಳ್ಬಿಟ್ಟು ಏನೇನೋ ಬೆಳೆ ಮಾಡ್ತಿದಾರೆ. ಇನ್ನೊಂದ್ ಐದು ವರ್ಷ ಇಲ್ಲೂ ಲೇಔಟ್ ಸ್ಟಾರ್ಟ್ ಮಾಡ್ತಾ ಇದಾರೆ, ಮಾಡ್ತಾರೆ. ಇದು ಲೇಔಟ್ ಆಗಿ ಹೋಗ್ಬಿಡುತ್ತೆ.
ನೋಡಿ ಕಾಸರವಾದ
ಇವರು ಇದಾವೆ ಕೆರೆಯಲ್ಲಿ, ಕಿತ್ಕೊ ಹೋಗೋಣ. ಕಿತ್ಕೋಗ ಏನ್ ಮಾಡ್ತೀಯ ಅಂತ ಕೇಳ್ತೀಯಾ? ಯೋಚಿಸ್ಬೇಕಾದಂತ ವಿಷಯನೇ ಬಿಡು.
ನಾ ಸ್ಟೋರಿಗೆ ಹಾಕ್ತೀನಲ್ಲ, ಯಾರ ಕೇಳಿದ್ರೆ
ಹಾ,
ನಮ್ ಕಾಲೇಜ್ ಕಡೆಯಿಂದ ಇಂಡಸ್ಟ್ರಿಯಲ್ ವಿಸಿಟ್ ಇತ್ತು ಅಂತ ಹೇಳ್ತೀನಿ.
ಎಲ್ಲಿಗ?
ಸುತ್ತಾಡಕ್ ಯಾಕೆ ಹಿಂಗ್ ಹೋಯ್ತೀಯ ಅಂತ ಕೇಳಿದ್ರೆ ನಮ್ ಕಾಲೇಜ್ ಕಡೆಯಿಂದ ಇಂಡಸ್ಟ್ರಿಯಲ್ ವಿಸಿಟ್ ಕರ್ಕೊ ಹೋಗಿದ್ರು, ಅದಕ್ಕೆ ಹೋಗಿದ್ದು ಅಂತ ಹೇಳಿ.
ಹಾ, ಇಂಡಸ್ಟ್ರಿಯಲ್ ವಿಸಿಟ್ ಡ್ಯಾಮ್ ಕರ್ಕೊ ಹೋಯ್ತಾರ?
ಹಾ, ಡ್ಯಾಮ್ ಪಕ್ಕದಲ್ಲಿ ಒಂದು ಕಂಪ್ನಿ ಐತೆ
ಏನು ಡ್ಯಾಮ್ ಹಾಳ್ ಮಾಡಕ್ಕೆ? ಹಾ, ಆ ಕಂಪ್ನಿಗೆ ಹಾಳಾದ ಮಾಲೀಕ.
ನೋಡಿ. ನಮ್ಮ ಯಾವ ಮಾರ್ಕಸ್ ಹದಿನೆಂಟು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ಕರ್ಕೊಂಡ್ ಬಂದವನೆ.
ಕಲ್ಲ ಕಲ್ಲ ಕಲ್ಲ.
ಇದು ಬೇರೆ ಹೋಯ್ತಾ ಇದ್ರೆ ಹೋಯ್ತಾನೆ ಅದೇ ಹೋಯ್ತಾನೆ ಅದೇ ಹೋಯ್ತಾನೆ ಅದೇ.
ಫ್ರೆಂಡ್ಸ್, ಈ ತರ ಶೋಕಿಗೆ ಏನ್ ಹೇಳೋದು ಹೇಳಿ? ಹಾ, ಏನ್ ಹೇಳೋದು?
ಯಾಕೆ ಒಂದೇ ಸಲ ಮಾಡ್ಬೇಡ.
ಬಂದೋ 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 ಫ್ರೆಂಡ್ಸ್, ಫೈನಲ್ ಆಗಿ ಬಂದೋ. ಒಳ್ಳೆ ಮೀನ್ಗಳು ಸುಡ್ತಾವ್ರೆ. ಗೊತ್ತ ಬ್ಯಾಟಿಂಗ್ ಆಡ್ಕೊಂಡು ಹೊಂಟ್ಬಿಡೋಣ. ನೋಡಿ ಬೈಕರ್ಸ್ಗಳು ಎಷ್ಟ್ ಜನ ಬಂದಿದ್ದಾರೆ. ಸಂಡೇ ಅಲ್ವಾ, ಹಂಗಾಗಿ ಒಳ್ಳೆ ವ್ಯೂ ಇದೆ. ಅವರೆಲ್ಲ ಚೆಕ್ ಮಾಡಕ್ ಬಂದಿದ್ದಾರೆ. ಏನ್ ಮಾಡ್ತಾರೆ?
ನಮ್ ನೋಡಿ ಬಡವರ ಬಂದು ಸ್ಪ್ಲೆಂಡ್ರು ಆತರ ಬಂದಿದ್ದೀವಿ ನಾವು.
ಹಾ ಹಾ ಹಾ
ಎಪ್ಪತ್ತು ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ ಒಂದ್ ಲೀಟರ್ಗೆ.
ಹಾ
ನೋಡಿ ಯಾವ ತರ ಆ ಬೈಕಲ್ಲಿ ಹೆಂಗ್ ಹೋಗೋದು, ಇದ್ರಲ್ಲೂ ಹಂಗೆ ಅದೇ ತರ.
ಫೈನಲಿ ಫ್ರೆಂಡ್ಸ್ ನೋಡಿ ಮಂಚನಬೆಲೆ ಡ್ಯಾಮ್.
ಏ ದೋಸ್ತ,
ಅವ್ರಿಬ್ರು ಕಾರ್ಗೆ ಅಂತ ಗೇಟ್ ತೆಗಿತಾರ್ರು, ಗ್ಯಾಪ್ ಅಲ್ಲಿ ಹೊಂಟೋಗ್ಬಿಟ್ಟಿರ್ರು, ವಾಪಸ್ ಕಳಿಸ್ತಾವ್ರೆ. ಅಂಕಲ್ ಏನ್ ಮಾಡಿದ್ರು ಅವರು? ಏನ್ ಮಾಡಿದ್ರು ಅವರು? ಗ್ಯಾಪ್ ಅಲ್ಲಿ ತೂರ್ಕೋಬಿಡೋಣ ಅಂತ ಹೊಂಟ್ಬಿಟ್ಟಿರು.
ಡ್ಯಾಮ್ ಡ್ಯಾಮ್ ರೋಡ್ ಯಾವ್ದು ಇದೆ ಅಂತ ಮಾಡಿದ್ವಿ. ಹೌದಾ? ನಾವ್ ಇದೆ ಅಂತ ಮಾಡಿದ್ವಿ, ಗೇಟ್ ಓಪನ್ ಮಾಡ್ದಲ್ಲ.
ಕಾವೇರಿ ನಮ್ಮೂರ ಹತ್ರ ಉಗಮ ಆಗುತ್ತೆ. ಇಲ್ಲೂ ಕಾರೇ ಕಾವೇರಿ ನೀರಾವರಿ ಯೋಜನೆ ಅಂತ ಹಾಕಿದ್ದಾರೆ. ಅದ್ ಎಲ್ಲೆಲ್ಲಿಂದ ಏನೇನ್ ತಂದರೋ ನಮ್ಗಂತೂ ಗೊತ್ತಿಲ್ಲ. ಒಟ್ನಲ್ಲಿ ಕಾವೇರಿ ನೀರು ಅನ್ನೋದು ಒಂದ್ ಗೊತ್ತು ಅಷ್ಟೇ. ಲೋಕಲೈಟ್ಸ್ಗೆ ಇದೇ ಬಿಸ್ನೆಸ್ ಇರ್ಬೋದು. ನೋಡಿ ಯಾವ ತರ ಫಿಶ್ ಇದ್ ಮಾಡಿದ್ದಾರೆ. ಬಟ್ ಇವಾಗ ಸಂಡೇ ಆದ್ರೂ ಎಲ್ಲ ಖಾಲಿ ಖಾಲಿ ಹೊರಡ್ತಿ ಹೊಡಿತಿದೆ, ಯಾಕೆ ಅಂತ ಗೊತ್ತಿಲ್ಲ. ನೋಡೋಣ ಬನ್ನಿ. ಒಳಗ್ ಬಿಡಲ್ವಾ ಮತ್ತೆ?
ಇಷ್ಟೇನ್ ಲಾಸ್ಟಾ?
ಹಾ ಹಾ ಸರಿ. ನೋಡಿ ಆಂಟಿ ಹೇಳಿದ್ರು ಡ್ಯಾಮ್ ಒಳಗ್ ಬಿಡಲ್ವಂತೆ, ಇಲ್ಲೇ ಅಲ್ಲಿಂದ ನೀರ್ ಬರ್ತಿರುತ್ತಂತೆ. ಕುಣಿಯೋದಾರ ಕುಣ್ಕೊಳ್ಳಿ, ಮೆರೆಯೋದಾರ ಮೆರ್ಕೊಳ್ಳಿ, ಒಟ್ನಲ್ಲಿ ಹಾಳ್ ಬಿದ್ದು ಹೋಗಿ ಅಂತ ಹೇಳಿದ್ರು. ಹಿಂಗೆ ಹೇಳ್ತಾರ. ಅಲ್ಲಿ ಬಂದ್ಬಿಟ್ಟ ಫ್ರೆಂಡ್ಸ್, ಮಂಚನಬೆಲೆ ಡ್ಯಾಮಿಗೆ ಬಂದ್ಬಿಟ್ಟು ಅವರಿಬ್ರು ಎಲ್ಲಿ ಹೋಗ್ತಾರೆ ನೋಡೋಣ, ಎಲ್ಲಿ ಪಾರ್ಕ್ ಮಾಡ್ತಾರೆ ಅಂತ. ಇಲ್ಲೆಲ್ಲಾರ ಪಾರ್ಕ್ ಮಾಡೋ ದರ್ಶನ್.
ಎಲ್ಲಲ್ಲಿ ಮಾಡ್ಲಾ?
ಹಾ ಹಾ ಅಲ್ಲೆಲ್ಲಾರು ನೆರಳಲ್ಲಿ ಹಾಕ್ಬಿಡು. ಇಲ್ಲ ಅಲ್ಲೇ ನಡಿ, ಹೆಂಗೋ ಖಾಲಿ ಇದೆ.
ಹೆಲ್ಮೆಟ್ ಹೊಡ್ಬಿಟ್ರೆ ಹೆಲ್ಮೆಟ್ ಹೊಡ್ಬಿಟ್ರೆ ಯಾರಾದ್ರು?
ಹಾ ಹೆಲ್ಮೆಟಾ? ಓ ನಿಮ್ದ್ರಲ್ಲಿ ಅದ್ ಬೇರೆ ಸಮಸ್ಯೆ ಅಲ್ವಾ? ನಿಂದು ಅದ್ರಲ್ಲಿ ನಂದು ಹೋಗ್ಬಿಟ್ರೆ ಏನ್ ಕತೆ ಹೇಳು ಅಂತ ಉಡಾಫೆ ಮಾತ್ ಮಾತಾಡ್ತಾನೆ ಅಂತ ಅಂದ್ರೆ, ಅವ್ರ ಅಂಗಡಿ ಮಾಡಿರೋದು ವ್ಯಾಪಾರ ಮಾಡಕ್ಕೆ ನಿನ್ ಗಾಡಿಗೆಲ್ಲ ಕಣೋ ಅಂತ ಅಂದ್ರೆ ಅವ್ರು ಬಂದ್ರು ತೆಗಿತೀನಿ ಅಂತ.
ಓ ಇಲ್ಲ, ಅಂಗಡಿ ತೆಗಿಲ್ಲ ಇವಾಗ. ತೆಗೆದ್ಮೇಲೆ ತೆಗಿತೀವಿ ನಾವು.
ಹೌದಾ?
ಹ್ಮ್
ನೀನ್ ಅಲ್ಲೋಗಿದಾಗ ಅವ್ರು ನಿನ್ ಹುಡಿಕ ಬರ್ತಾರಾ?
ಇಲ್ಲೇ ಇದೀವಲ್ಲ, ಇಲ್ಲಿ ಕೆಳಗಡೆ ಇರ್ತೀವಿ, ಅವ್ರು ಬಂದು ತೆಗಿತಾರೆ.
ಅಲ್ಲಿಗೆ ಕನೆಕ್ಟಿವಿಟಿಗೆ ಬ್ರಿಡ್ಜ್ ಇತ್ತೇನೋ, ಕಳೆದ ವರ್ಷ ಒಳ್ಳೆ ಮಳೆ ಆಗಿದ್ರಿಂದ ಬ್ರಿಡ್ಜ್ ಬಿದ್ದೋಗಿದೆ. ಎಲ್ಲ ಎಂಜಾಯ್ ಮಾಡ್ತಿದ್ದಾರೆ. ನಾವು ಹೋಗಿ ನೀರಲ್ಲಿ ಬೀಳ್ತೀವಿ, ಬನ್ನಿ ತೋರಿಸ್ತೀವಿ ಹೆಂಗ್ ಬೀಳ್ತೀವಿ ಅಂತ.
ಒಂದಾಗಿ ವಿಡಿಯೋ ಮಾಡೋಣ.
ತಿನ್ನುತ್ತೆ ನಿನ್ನೆ.
ನೀನಾ ನಾನಾ?
ನಾನು ಕೈ ಹಿಡ್ಬಿಟ್ಟೆ.
ನೀರಾಗಲೇ ನಿನ್ನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇ ನಿನ್ನ ನಿನ್ನ ಅಂದ ಚಂದ ತೋರಲು.
ಫ್ರೆಂಡ್ಸ್, ಏನಾಯ್ತು ಗೊತ್ತಾ? ಅಲ್ಲೊಂದು ಅಣ್ಣ ಕಾಣ್ತಿದ್ದಾನೆ, ಕೂತಿದ್ದಾನೆ, ಕಾಣಿಸ್ತಿದ್ಯಾ?
ಅವನೇ ಇವನು.
ಅವನು ಅಲ್ಲಿದ್ದ. ನಾವೆಲ್ಲ ಮೇಲೆ ಹತ್ತೋಯ್ತೀವಿ ಅಂತ ಬಂದ್ಬಿಟ್ಟು ದೊಣ್ಣೆ ಇಟ್ಕೊಂಡ್ ಬಂದು ಕೂತವನೆ. ಬಟ್ ನಾವು ಇಲ್ಲಿ ಇನ್ನೂ ಅರ್ಧ ಗಂಟೆ ನಿಂತಿದ್ದೀವಿ.
ನನ್ನ
ಯಾಕೆ ಹೇಳಿ? ನಮಗೆ ಗೊತ್ತು ಅವನು ಕೆಳಗಿಳಿದ್ರೆ ಮೇಲೆ ಹತ್ತ ಕಷ್ಟ ಅಂತ.
ಫೋಟೋ ತಗೊಳಕ್ಕೆ ಅವ್ನು ಬರಲ್ವಾ? ಹಾ,
ಅದಕ್ಕೆ ಅವನು ಅವನ್ ವೃತ್ತ ಬಿಟ್ಟು ಅವನ್ ಬರ್ತಿಲ್ಲ, ನಾವು ನಮ್ಮ ಏರಿಯಾ ಬಿಟ್ಟು ನಾವು ಹೋಗ್ತಿಲ್ಲ.
ಬರಲ್ಲ ಅವನು, ಬರಲ್ಲ, ನಾವು ಹೋಗಲ್ಲ ಅಷ್ಟೇ.
ಹೆಂಗೆ ಏನ್ ಹೇಳು?
I am Abhishek. ಅವನು ಬರಲ್ಲ, ನಾವು ಹೋಗಲ್ಲ ಅಷ್ಟೇ.
ನೋಡಿ, ಹೇಳೋದಿಲ್ವಾ ಮಂಗನಿಂದ ಮಾನವ ಅಂತ. ಇವನೆಂತೂ ಮಂಗನೇ ಬಿಡಿ. ನೋಡಿ, ನಾವೆಲ್ಲ ರೋಡಲ್ಲಿ ನಡ್ಕೊಯ್ತಿದ್ರೆ ಇವನ್ ಮೇಲೆ ಹತ್ತುತ್ತಾವನೆ.
ಒಳಗೆ ಏನಾಯ್ತ ಗೊತ್ತಾ?
ಏನ್ ಮಾಡೋದು ಇಂಥವ್ರಿಗೆ? ಹಾ,
ಬಿಯರ್ ಬಾಟ್ಲ್ ಐತೆ ಒಳಗೆ,
ನಂಗೆ ತೋರ್ಸು.
ಏನಪ್ಪ ಬಿಯರ್ ಬಾಟ್ಲು ಯಾರೋ ನಿಮ್ಮಂತ ಕುಡಕ್ ನನ್ನ ಮಕ್ಳು ಕುಡ್ದು ಕುಡ್ದಾರ ಒಳಗೆ ಎಸ್ತವ್ರೆ.
ಬಿಯರ್ ಬಾಟ್ಲು ಒಳಗೆ ಏನಾಯ್ತೆ ಅನ್ಕಂಡೆ, ಏನೂ ಇಲ್ಲ.
ಏನು ಇಲ್ವಾ? ಮತ್ ಬಿಯರ್ ಬಾಟ್ಲ್ ಐತೆ ಅಂತಿ. ನಿಮ್ಮ ಅಪ್ಪ ಏನಾರ ಕಾಲ್ ಮಾಡೋರು ನೀನ್ ಏನಂತಿ?
ಹ್ಮ್ ಹಾ, ಅಪ್ಪ ಊಟ ಆಯ್ತಾ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ, ಹಂಗಿದ್ದೀರಾ, ಹೆಂಗಿದ್ದೀರಾ ಅಂತ. ಬಟ್ ಇವನಲ್ಲಿ ಆ ಪ್ರತಿಕ್ರಿಯೆ ಬರ್ಲಿಲ್ಲ. ಇವ್ನ ಹೇಳ್ದ, ಇವನ್ ಏನ್ ಹೇಳ್ದ ಗೊತ್ತಾ?
ಬರ್ಲಿಲ್ಲ.
ಅವ್ರಪ್ಪ ಫೋನ್ ಮಾಡಿದ್ರು, ಎಲ್ಲಿದ್ಯಪ್ಪ ಅಂತಂದ್ರು. ನೀನ್ ಎಲ್ಲಿದ್ದಿ ಅಂತ.
ಇದು ನಾನು ಹೇಳ್ತೀನಿ ಗೊತ್ತಾ,
ಅದಕ್ಕೆ ಆಯ್ತು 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 ಆಯ್ತಾ ಫಸ್ಟ್ ನಾನು ಹೇಳ್ತೀನಿ.
ಏ ಇರು ಇರು, ಅವನ ಮುಗಿಸ್ಲಿ. ಹಾ,
ಆಮೇಲೆ ಊಟ ಆಯ್ತೇನಪ್ಪ ಅಂತ ಅವ್ರಪ್ಪ ಕೇಳಿದ್ರು. ನಿಂದಾಯ್ತಾ?
ಅವ್ರ ಅಪ್ಪಂಗೆ
ಇದು ಇದು ಪ್ರಶ್ನೆಗೆ ಉತ್ತರ ಹೇಳೋ ಕಾನ್ಸೆಪ್ಟ್ ಅಲ್ಲ, ಉತ್ತರಕ್ಕೆ ಪ್ರಶ್ನೆ ಕೇಳೋ ಕಾನ್ಸೆಪ್ಟ್ ಇವಂದು.
ಊರಲ್ಲಿ ನಾಲ್ಕು ಜನ ನಾಲ್ಕು ಜನ ನಾಲ್ಕು ತರ ಮಾಡ್ದ ಅಂತಾರಲ್ಲ ಅವ್ರು, ಇವ್ರಿ ಅವರು ನಾಲ್ಕು ಜನ ನಾಲ್ಕು ತರ ಮಾತಾಡ್ಕಲಿ.
ಏನಿಲ್ಲ, ನಮ್ ನಾವ್ ಮೂರ್ ಜನ, ಅದ್ರಲ್ಲಿ ನೀನೊಬ್ಬನ.
ನೀವೊಬ್ಬ ಸ್ಟಾರ್ಟ್ ಆಯ್ತಾ?
ಹಾ,
ನೋಡಿ ಗೈಸ್, ನಮ್ಮ ಚಾಲೆಂಜಿಂಗ್ ಸ್ಟಾರ್ ಈ ತರ ಇದ್ದಾನೆ.
ನೂರ್ ಜನ ನೂರ್ ತರ ಮಾಡ್ಕಲ್ಲಿ, ನಾವ್ ಇರೋದೇ ಹಿಂಗೆ.
ರಾಜ ನಡೆದಿದ್ದೆ ಇಲ್ಲ, ಆನೆ ನಡೆದಿದ್ದೆ ದಾರಿ,
ಇನ್ನೊಂದ್ಸಲ ಹೇಳು.
ನೂರ್ ಜನ ನೂರ್ ತರ ಮಾತಾಡ್ಲಿ, ನಾವ್ ಇರೋದೇ ಹಿಂಗೆ.
ಆನೆ ಆನೆ ನಡೆದಿದ್ದ ದಾರಿ.
ಹೋಯ್ತಾ ದಾರಿಲಿ ಮೋಹನ್ ಅವ್ರ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರು. ಅದಕ್ಕಾಗಿ ಬಂದಿದ್ದೀವಿ. ನಾನು, ದರ್ಶನು, ಇವನು ನಮ್ಮ ಧ್ರುವ ಅಭಿ ಫೋನಲ್ಲಿ ಮಾತಾಡ್ತಿದ್ದಾನೆ. ಇದೇ ಮನೆನ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊತಿದ್ದಾರೆ. ನಮ್ಮ ಕ್ಲಾಸು ಮೋಹನ್ ಗೊತ್ತಲ್ಲ, ಅವ್ರ ಮನೆ ಇದು. ಹೋಗೋಣ. ಸಮಾಚಾರ?
ತಗೊಂಡಿದ್ಯಾ ಅಂದ್ಬಿಟ್ಟು full.
Hi bro.
Hi hi hi.
Hi. ಇದೇ ಇವ್ರ ಮನೆನೇ ಇದು. ಕುರಿ ಶೆಡ್ ಮಾಡಿದ್ದೀರಾ?
ಅಲ್ಲಿ ತೋರಿಸ್ತೀನಿ ಬಾ.
ಮೂರು ಹುಂಜ ಒಂದು ಕೋಳಿ.
ಎಲ್ಲಿಂದ ತಂದಿದ್ದಾವು?
ಹಾ, ಅಂದ್ರೆ ನಾನು ಇಲ್ಲೇ ಪಕ್ಕದೂರಿಂದ ತಗೊಂಡಿದ್ದು, ಅವರು ತಮಿಳ್ನಾಡಿಂದ ತರ್ಸ್ಕೊಂಡಿದ್ರು.
ಇವನಾ?
ತಿನ್ನೋ ಕೊಯ್ನ ಇದು?
ಏಯ್ ಫೈಟರ್
ಫೈಟರ್ ಕಾಕು ಕಣೋ.
ಫೈಟರ್ ಅಂದ್ರೆ ಯಾವ ತರ?
ಜೂಜು ಜೂಜ್ ಆಡ್ಸಲ್ವಾ?
ಹೌದಾ?
ಹ್ಮ್.
ಎಲ್ರು ರೈತರ ಮಕ್ಕಳು ಇಲ್ಲಿ.
ನೋಡಿದ್ದು ನಾಟಿ ಕೋಳಿ.
ಕೆಳಗಡೆ ಕೋಳಿನಾ?
ಹ್ಮ್
ಇದು ನಾಟಿ ಕೋಳಿನಾ?
ಈ ಮೂರೇ ಇರೋದು.
ನಂಗೆ ನಾಟಿ ಕೋಳಿ ತಿನ್ಬೇಕಂತ ತುಂಬಾ ಆಸೆ ಇದೆ.
ಹ್ಮ್
ಯಾವ ಜಾತಿಯು?
ಎಳಗ ಅಮೀನ್ಗ.
ಇವನು ಅಷ್ಟು ಚೆನ್ನಾಗಿ ಮಾಡಿದ್ಯಾ ಶರ್ಟ್ ಎಲ್ಲ.
ಮೋನ್, ಇವಕ್ ಮೇವೇನ್ ಹಾಕ್ತೀರಿ?
ಹಸಿ ಮೇವು, ಒಣಮೇವು, ಜೋಳದ ಕಡ್ಡಿ, ಫಾರಮುಲ್ಲು.
ಬರೀ ಅವನೇ ತಿನ್ನೋದು, ಇನ್ನೇನು ಸೊಪ್ಪು ಅವೇನ್ ಹಾಕಲ್ವಾ?
ಹ್ಮ್ ಒಣಲ್ಲ. ಹಾ, ಸೊಪ್ಪು ಮೇಕೆಗಳು ಕಟ್ತೀವಿ, ಮೇಕೆ ಹರ್ಕೊಂಡು ಹೋಗೋದು.
ಇಲ್ಲ ಮೋಹನ್,
ಮೇಕೆ ನೋವಾ?
ಹ್ಮ್ ಮೇಕೆ ಕಟ್ತೀವಾ?
ಮೋಹನ್, ಈ ಸಾಕಿ ದೊಡ್ಡದಾದ್ಮೇಲೆ ಮಾಡ್ತೀರಾ?
ಹ್ಮ್ ಅಷ್ಟಿದ್ದಾಗ ತಗೊಬಂದಿದ್ದು ನೋಡು, ಇಷ್ಟ ಆಗೈತೆ.
ಇನ್ನೇನು ಮಡಿಕೊಂಡ್ ಪೂಜೆ ಮಾಡ್ತಾರಾ?
ಇಲ್ಲಿ ನೋಡಿ ಕೈ ಇದೆಲ್ಲ ಇದೆ.
ಈ ಮೈಲಾರಿ ಹಾ ಏನು
ಮೈಲಾರಿ, ಇದು ಮೈಲಾರಿನಾ?
ಎಲ್ಲ ಸುಮ್ಮನೆ ಹೆಸರು ಕಟ್ತಾನೆ ಅವರು.
ಮಾಡ್ಬೋದಪ್ಪ.
ಅಭಿ, ನೀವು ದ್ರಾಕ್ಷಿ ಎಲ್ಲ ಬೆಳೆದ್ ಬಿಟ್ಬಿಟ್ಟು ಇದನ್ನೇ ಮಾಡ್ಬಿಟ್ರಿ ತೆಗಿ.
ಮುಂಚೆಯಿಂದ ಯಾರು ಏನ್ ಮಾಡ್ಕೊಂಡ್ ಬಂದಿರ್ತಾರಲ್ಲ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಾ ಬೆಸ್ಟ್ ಅದ. ಬೇರೆ ಸೆಪರೇಟ್ ಏನಾರ ಮಾಡಕ್ ಹೋದ್ರೆ ಫೇಲ್ ಆಗ್ಬಿಡ್ತೇವೆ.
ಇದು ಮೊನ್ನೆ ತಗೊಂಡಿದ್ರೆ ಒಂದ್ ನಾನ್ ಬಾ ಹೋಗಿ ತಗೊಬರೋಣ ಅಂತಂದಲ್ಲ, ಹನ್ನೆರಡುವರೆ ಸಾವಿರ ಒಂದೊಂದು
ಇದು ಎಷ್ಟು ಸಾವಿರ ಹೋಗುತ್ತೆ ಇವಾಗ?
ನೋಡಿ ಕುರಿಗಳು, ನೋಡಿ ಕುರಿಗಳು ಫ್ರೆಂಡ್ ಯಾವ
ಜೋರಾಗಿ ಹೇಳು.
ಇವಾಗ ಮಾರೋದಕ್ಕೆ ಯಾವ
ಥರ ಸಾಕಿದಾನೆ ಅಂತ ನೋಡಿ.
ಹಾ ಹಾ ಬೆಳೆ ಎಲ್ಲ.
ಇದು ಎರಡು ವರ್ಷದ ಬೆಳೆ, ಎಲ್ಲೂ ಹೋಗ್ಬೇಕಾಗಿಲ್ಲ.
ಹಾ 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 ಇನ್ನೇನಿಲ್ವಾ?
ಬೆಳೆ ತರ ಏನಿಲ್ಲ, ಮೇವ್ ಹಾಕೊಂಡು ನೋಡ್ಕೊಳ್ಳೋದು ಅಷ್ಟೇ, ಇನ್ನೇನಿಲ್ಲ. ನೀರಲ್ಲಿ ನೋಡಿ, ನೀರಿಗೆ ಕಾಯಿಲೆ ಕಸ ಏನು ಬರಲ್ಲ ಇವಕ್ಕೆ.
ಅವು ಕಾಯಿಲೆ ಕಸಾಲೆ ಅವೇನು ನೋಡಂಗೇನಿಲ್ವಾ? ಹ್ಞೂ, ಇವನ್ ಕಂಡವನೇ ಕಾಯಿಲೆ ಕಸಾಲೆ ಏನು ಬರಲ್ವಂತೆ.
ಅಂದ್ರೆ ಒಂದು
ಓ, ಇದು ಎಲ್ಲ ಇದು
ಎರಡೆರಡಲ್ಲಿ ಮೂರು ಮೂರು.
ಒಂದ್ ಕೆಜಿ ಚಿಕನ್ ಅಲ್ಲಿ ನಾಲ್ಕು ಜನ ತಿನ್ಬೋದು ಆರಾಮಾಗಿ.
ಹಾ ಹಾ
ನೀವು ತಿಂತೀರಿ ಬಿಡಪ್ಪ.
ಏ ಒಂದ್ಸತಿ ಗುದ್ದು ಬಿಡ್ತೈತದ, ಹುಷಾರು.
ಸುಮ್ಮನೆ ಕೊಂಬಿಟ್ಬೇಡ ಅಲ್ಲೋಡು, ಅದೇ ಅಭ್ಯಾಸ ಆಯ್ತವೆ ಅಲ್ಲೋ.
ಮೋಹನ್, ಇದು ಎಲ್ಲಿ
ಇವಕ್ಕೆಲ್ಲ ಜಾಸ್ತಿ ಏಜ್ ಆಗುತ್ತೆ, ಕಮ್ಮಿ ಜಾಸ್ತಿ.
ಮೋಹನ್ ಮೋಹನ್, ಅವು ಯಾವ ಕೋಳಿ?
ತಂದಿರವ?
ಅದು ಇದು ಏನೋ ಶೋ ಕೋಳಿಗಳು ಬರ್ತೈತಲ್ಲ.